ಭಾರತ ದೇಶದ 7 ಸಂಸ್ಥೆಗಳಿದ್ದು ಈ ಎಲ್ಲ ಬಂದಾಗಿದಾವೆ. ಇರುವುದು ಒಂದು ಉಳಿದದ್ದು ಅದು ಇವತ್ತು ದಿವಸ ವಿದ್ಯುತ್ ಸಹಕಾರಿ ಸಂಸ್ಥೆ ಹುಕ್ಕೇರಿ. ಆ ಸಂಸ್ಥೆಗೆ ಬಹಳ ದೇಶದಾಗಿನ ಜನ ಭೇಟಿ ಕೊಡ್ತಾರೆ, ಹೆಂಗೆ ನಡೆದೈತಿ ಏನು ನಡೆದೈತಿ ಅನ್ನೋದ್ರ ಬಗ್ಗೆ ಭೇಟಿ ಕೊಡ್ತಾರೆ. ಅದನ್ನು ಇವತ್ತು ದಿವಸ ಪ್ರಶಂಸನೀಯ ಮಾಡೋದನ್ನು ಬಿಟ್ಟು ಇವತ್ತು ದಿವಸ ಮತ್ತೊಂದು ಕಡೆ ಹೇಳ್ತಾರೆ, ಈ ಹಳಿ ಕ್ಯಾಂಡಿಡೇಟ್ಗಳು ಬದಲಾಯಿಸ್ಬೇಕಾಗೈತಿ. ಒಬ್ಬ ಹಂಗೆ ಹೇಳ್ತಾನೋ, ಒಬ್ಬ ಹಿಂಗೆ ಹೇಳ್ತಾನೋ, ದೊಡ್ಡವೇನತ್ತಾನೋ ಇವ್ರನ್ನ ಇಟ್ಕೊಂಡೇ ಇರ್ತಾನೋ, ಸಣ್ಣವತ್ತಾನೋ ಇದ್ರ ಒಂದು ನಾಲ್ಕೈದು ಕೊಳ್ಳ ಹರಿಯಾಕಬೇಕು, ಮತ್ತೊಬ್ಬತ್ತಾನು ಎಲ್ಲಾನ ಕೊಳ್ಳ ಹರಿಯಾಕಬೇಕು. ಮತ್ತೆ ಇವ್ರು ಮನುಷ್ಯ ಬಂದಂಗೆ ಅನ್ಕೋತ ಹೋದ್ರೆ ಏನು ಮಾಡಕ್ಕೆ ಸಿಕ್ತಿ? ಏನು ಮಾಡೋಕ್ಕಾಗಂಗಿಲ್ಲ. ಈಗ ನೋಡ್ರಿ, ನೀವು ಬಹುಶಃ ಇಲ್ಲಿ ನಮ್ಮದೇನು DCC bank election ಆಯ್ತು, ಹಂಗಾಗಿ ಕಿತ್ತೂರಾಗ ನಡೆದೈತಿ. ಅಲ್ಲಿ ಕಿತ್ತೂರಾಗ ಹೆಂಗೆ ನಡೆದೈತಿ? ಬಾಬಾ ಸಾಹೇಬ್ ಪಾಟೀಲ್ MLA ಅವರು ನಮ್ಮ ಸಹೋದರ ಮಿತ್ರರು, ಇನಾಮದಾರ್ ಅವರು ನಮ್ಮ ಹಿರಿಯ ಸಚಿವರಾಗಿರ್ತಕ್ಕಂಥ ಅವರು ಸುಪುತ್ರರು. ಎರಡು ನನ್ನ ಕಣ್ಣ, ಬಾಬಾ ಸಾಹೇಬ್ ಪಾಟೀಲು ನನ್ನ ಕಣ್ಣ, ಇನಾಮದಾರು ನನ್ನ ಕಣ್ಣ. ಖರೆ ಇವ್ರು ಏನು ಮಾಡಿದಾರು, ಬಾಬಾ ಸಾಹೇಬ್ ಒಬ್ಬ ಬೆಂಬಲ ಕೊಟ್ಟಿದ್ದಾರು, ಇನಾಮದಾರು ಒಬ್ಬ ಬೆಂಬಲ ಕೊಟ್ಟಿದ್ದಾರೆ. ಅಂದ್ರೆ ಲಿಂಗಾಯತ ಲಿಂಗಾಯತ ಬಡಗಾಡ್ಕೊತಿರ್ಬೇಕು ನಾವು. ಖರೆ ನಾವು ಲಿಂಗಾಯತ ವಿರೋಧಿಗಳಲ್ಲ, ಲಿಂಗಾಯತರು ಎಂದು ನಾವು ವಿರೋಧ ಮಾಡಿಲ್ಲ. ಆದ್ರೆ ಲಿಂಗಾಯತ ಲಿಂಗಾಯತರ ಬಡದಾಡಕ್ಕೆ ಹಚ್ಚೋದಕ್ಕೆ ಮಾತ್ರ ಅಗದಿ ಕಾರ್ಯಕ್ರಮ ಕೂಡಿ ಹಾಕೋತಾರೆ, ಕೂಡಿ ಹಾಕ್ತಾರೆ. ಜಿಲ್ಲಾ ಹೆಂಗೆ ಆಡ್ತಾರಂದ್ರೆ ಇವತ್ತು ಅವರು ಜಿಲ್ಲಾದಾಗ ಹೆಂಗೆ ಅವ್ರು ನಡೆದೈತೆ ಅಂದ್ರೆ, ಇವ ಅವನ ಕ್ಯಾಂಡಿಡೇಟ್, ಇವ ಅವನ ಕ್ಯಾಂಡಿಡೇಟ್, ಇವ ನಮ್ಮ ಕ್ಯಾಂಡಿಡೇಟ್, ಎಲ್ಲರಿಗೂ ಒಂದು 10-20 10-20 ಲಕ್ಷ ಹೋಗಿದ್ದು. ಯಾವ್ದು ಬಂದ್ರು ಅವ್ರದಲ್ಲ, ಯಾವ್ದು ಬಂದ್ರು ಅವ್ರದ. ಹಂಗೆ ಇವತ್ತು ದಿವಸ ಈ ರಾಜಕೀಯ ಒಂದು ವ್ಯವಸ್ಥೆಯನ್ನು ತಂದು ಉಳಿಸಿದ್ದಾರೆ. ಆ ಒಂದು ನಿಟ್ಟಿನಲ್ಲಿ ನಾ ಹೇಳೋದು ಒಂದ, ಇವತ್ತು ಯಾವ ಸಮಾಜವನ್ನು ಬಿಡಾಕತ್ತೀರಿ, ಯಾವ ಸಮಾಜವನ್ನು ಬಿಡಾಕತ್ತೀರಿ? ಇವತ್ತು ನಾ ಹೇಳ್ತಾ ಇದ್ದೀನಿ, ಇವತ್ತು ವಸಂತರಾವ್ ಪಾಟೀಲ್ರ ಸಮಾಜ, ವಸಂತರಾವ್ ಪಾಟೀಲ್ರು ಇಡೀ ಬೆಳಗಾವಿ ಹುಲಿ, ಬೆಳಗಾವಿ ಜಿಲ್ಲೆ ಹುಲಿ ಅನ್ಸ್ಕೊಂಡಂತ ವಸಂತರಾವ್ ಪಾಟೀಲ್ರು ಇವತ್ತು ದಿವಸ ಹಾಲ್ಮತ್ ಸಮಾಜದವ್ರನ್ನ ವ್ಯವಸ್ಥಿತವಾಗಿ ಕಡೆಗಾಣಿಸಿದಿರಿ. ಅದ್ರ ಜೊತೆಗೆ ಜೈನ್ ಸಮಾಜ, ಜೈನ್ ಸಮಾಜವನ್ನು ಇವತ್ತು ದಿವಸ ರಾವ್ ಸಾಹೇಬನ ಪಾಟೀಲ್ ಇರ್ಬೋದು, ಅಥವಾ ಉತ್ತಮ್ ಇರ್ಬೋದು, ವೀರ್ ಕುಮಾರ್ ಪಾಟೀಲ್ ಇರ್ಬೋದು, ಅವ್ರನ್ನು ಸಹಿತ ಇವತ್ತು ದಿವಸ ವೀರ್ ಕುಮಾರ್ ಆಲ್ಮೋಸ್ಟ್ ಆಲ್ ಇವ್ರ ಜೊತೆಯವರು, ಅವ್ರ ಜೊತೆಯವರು, ಅವರು ಮಂತ್ರಿಯಾಗಿದ್ದವರು. ಆದರೆ ಇವತ್ತಿನ ದಿವಸ ಅವ್ರ ಭವಿಷ್ಯವನ್ನು ಮಾಡಬೇಕಾಗಿತ್ತು. ಖಾಯಂ ವೀರ್ ಕುಮಾರ್ ಪಾಟೀಲ್ ಅವ್ರ ಜೊತೆಗೆ ಇರ್ತಿದ್ರು. ಜೈನ್ ಸಮಾಜ ನಮ್ಮ ಬೆಳಗಾವಿ ಜಿಲ್ಲೆಯಲ್ಲಿ 3.5 ಲಕ್ಷ ಜನ ಅದಾರ ನಮ್ಮ ಬೆಳಗಾವಿ ಜಿಲ್ಲೆಯಲ್ಲಿ. ಆ ಸಮಾಜಕ್ಕಾಗಿ ಇವತ್ತು ದಿವಸ MLCಯನ್ನು ತ್ಯಾಗ ಮಾಡಿ ಅವ್ರು ಕೊಟ್ಟು ಅವ್ರನ್ನ ಆರಿಸ್ತಂದ್ರೆ ಇವ್ರಿಗೆ ಹೌದತ್ತೀನಿ ನಾನು ಮಾತನ್ನು ಸಹಿತ ಇದೇ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತಾ ಇದ್ದೇನೆ. ಎಲ್ಲ ಸಮಾಜಗಳನ್ನು ಬೆನ್ನು ಹತ್ತಿ ಮುಗಿಸುವಂಥ ಕಾರ್ಯಕ್ರಮ. ಆ ಕಾರ್ಯಕ್ರಮಗಳಿಗೆ ಇವತ್ತಿನ ದಿವಸ ನಾವು ಬಲಿಯಾಗಬಾರ್ದು, ನಮ್ಮ ತಾಲೂಕಾ ಬಲಿಯಾಗಬಾರ್ದು, ನಮ್ಮ ಜಿಲ್ಲೆ ಬಲಿಯಾಗಬಾರ್ದು ಅನ್ನೋ ಮಾತನ್ನ ಹೇಳಿದ್ದೇನೆ. ಈಗ ಹೇಳ್ತಾರ, DCC bank ನಮ್ಮದ, ನಮ್ಮನ್ನ ಆಟ ಬರ್ತಾವ, ನಿಮ್ಮನ್ನ ಇಟ್ಟು ಬರ್ತಾವ, ಎಲ್ಲ ಹೇಳ್ತಾರೆ. ಅದ್ರ ಬಗ್ಗೆ ನಂಗೆ ಗೊತ್ತಿಲ್ಲ, ಇವ್ರು ಹೆಂಗೆ ಆಳ್ತಾಡೋ ಬಗ್ಗೆ ನನಗೆ ಗೊತ್ತಿಲ್ಲ. ಆದರೆ DCC ಬ್ಯಾಂಕಿಗೆ ಈ ಸಲ ಪ್ರಜ್ಞಾವಂತ ಮತದಾರರಾಗಿದ್ದಾರೆ. ಎಂದೂ DCC.